ಇವತ್ತಿನ ವಿಡಿಯೋ ಒಂದು ಸಕ್ಸಸ್ ಸ್ಟೋರಿ ಜೊತೆ ಸ್ಟಾರ್ಟ್ ಮಾಡೋಣ. ಅಂದರೆ ನನ್ನ ಚಾನಲಲ್ಲಿ ಸುಮಾರು ಜನ ಸಕ್ಸಸ್ ಕಾಣ್ತಿರೋದು ಪಿಗ್ಮೆಂಟೇಷನ್. ಆ ಪಿಗ್ಮೆಂಟೇಷನ್ ಇವತ್ತು ಸಕ್ಸಸ್ ಸ್ಟೋರಿನ ತಂದಿರೋದು ನಮ್ಮ ಶೋಭಾ ಮ್ಯಾಮ್ ಅವರು. ಕೆಲವು ವಾರಗಳ ಹಿಂದೆ, ಅಂದರೆ ಒನ್ ವೀಕ್ ಮುಂಚೆ ಅವ್ರು ಹೇಳಿದ್ರು ನನಗೊಂದು ಟ್ವೆಂಟಿ ಪರ್ಸೆಂಟ್ ಅಷ್ಟು ಕಮ್ಮಿ ಆಗಿದೆ ಹೇಮಾ ಅಂತ. ಈಗ ನಿನ್ನೆ ಕಮೆಂಟ್ಸ್ ಹಾಕಿದ್ರು, ಹೇಮಾ ನನಗೆ ಐವತ್ತು ಪರ್ಸೆಂಟ್ ಅಷ್ಟು ಕಮ್ಮಿ ಆಗ್ತಿದೆ ಅಂತ. ಸೊ ಆಲ್ the best ಅಂತ ಹೇಳ್ತಾ, ಇದೇ ಥರ ಯಾರಿಗಾದ್ರೂ ಪಿಗ್ಮೆಂಟೇಷನ್ ಇದ್ದು ಹೋಗ್ತಿಲ್ಲ ಅಂದರೆ ಗಿವ್ it A try. ನಾನು ಅದೇ ಹೇಳ್ತಿಲ್ವಾ, ಇವಾಗ ಶೋಭಾ ಮ್ಯಾಮ್ ಆಗಲಿ, ಪದ್ಮಾ ಮ್ಯಾಮ್ ಆಗಲಿ, ನಮ್ಮ ಸುನಂದ ಮ್ಯಾಮು, ಉಷಾ ಜಯಂತಿ ಮ್ಯಾಮು, ಮತ್ತು ನಾ ಸುಮಾರಷ್ಟು ಜನದ ಹೆಸರಿದೆ ಅಲ್ವಾ. ಸೊ ಅವರೆಲ್ಲ ನಾನು ಮಾಡಲ್ಲ ಅಂತ ಬಿಟ್ಬಿಟ್ಟಿದ್ರೆ ಅವರು ಇವತ್ತೆಲ್ಲ ಸಕ್ಸಸ್ ನೋಡೋಕ್ಕಾಗ್ತಿತ್ತಾ? ಅಯ್ಯೋ ಎಷ್ಟೋ ವರ್ಷದಿಂದ ಇದೆಪ್ಪ ಹೋಗಲ್ಲ, ಏ ಇವರೇನೋ ಹೇಳ್ತಾರೆ, ಎಷ್ಟೊಂದು ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟಿದ್ದೀವಿ, ಬೇಜಾರು, ಅವೆಲ್ಲ ಆಗಲ್ಲ ಅಂತ ಅವರು ಕೂತಿದ್ರೆ ಇವತ್ತು ಅವ್ರ ಹೆಸರುಗಳೇ ಬರ್ತಿಲ್ಲ ಸಕ್ಸಸ್ ಸ್ಟೋರೀಲಿ ಅಲ್ವಾ. ಸೊ ಒಂದಿನ ಒಂದು ಸಕ್ಸಸ್ ಸ್ಟೋರಿ ಅಂತ ಒಂದು ವೀಡಿಯೋ ಮಾಡೇ ಮಾಡ್ತೀನಿ ಡೆಫಿನೆಟಾಗಿ. ನನಗಿನ್ನೂ ಒಂದಷ್ಟು ಪಾಸಿಟಿವ್ ನೋಟ್ಸು ಅಂದರೆ ಪಾಸಿಟಿವ್ ರಿಸಲ್ಟ್ಸ್ ಬೇಕು. ಆ ನಿಟ್ಟಿನಲ್ಲಿ ಇವತ್ತೊಂದು ಅದ್ಭುತವಾದ ಪ್ಯಾಕ್ ಮಾಡಿದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ ಈ ಥರ ಪ್ಯಾಕು ಕಾಮ್ ಆ ಪ್ಯಾಕ್ನ ಸಪ್ರೇಟ್ ಸಪ್ರೇಟ್ ಉಪಯೋಗಿಸಿದ್ದೀನಿ. ಬಟ್ ಪವರ್ಫುಲ್ ಪ್ಯಾಕ್ನ ಒಂದು ಸಲ ಇವತ್ತು ಮಾಡಿದ್ದೀನಿ. ಫಸ್ಟ್ ಟೈಮ್ ಆ ಪವರ್ಫುಲ್ ಪ್ಯಾಕ್ ಮಾಡ್ತಾ ಇರೋದು ನಾನು ಎರಡು ಕಾಂಬಿನೇಷನಲ್ಲಿ. ಸೊ ನೋಡ್ಕೊಂಬನ್ನಿ, ಅದೇನಾದ್ರು ನಿಮ್ಗೆ ಆಯಿತು ಪ್ಯಾಚ್ ಟೆಸ್ಟಲ್ಲಿ ಅಂದರೆ ನಾನು ನಿಮ್ಗೆ ಗ್ಯಾರಂಟಿ ಪಿಗ್ಮೆಂಟೇಷನ್ ನಿಮ್ಗೆ ವಾಸಿ ಆಗುತ್ತೆ ಅಂತ. ಓಕೆನಾ? ಬನ್ನಿ, welcome to Hema Nagaraj Vlogs. ನಾನು ಹೇಮಾ. ಶೋಭಾ ಮ್ಯಾಮ್ದು ಸಕ್ಸಸ್ ಸ್ಟೋರಿ ಹೇಳ್ತಾ ನಾಳೆ ನಿಮ್ಮದು ಬರ್ಬೋದು, ಯಾರ್ಯಾರು ನೋಡ್ತಿದ್ದೀರೋ ನಿಮ್ಮ ಸಕ್ಸಸ್ ಸ್ಟೋರಿನೂ ಬರ್ಬೋದು ನನ್ನ ಚಾನಲಲ್ಲಿ. ಡೆಫಿನೆಟಾಗಿ ನಾನು ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ. Give it a try. ಯಾವಾಗಲೂ ಪಾಸಿಟಿವ್ ನೋಟಲ್ಲಿ ಇಷ್ಟೇ ಆಗಿಲ್ವಂತೆ ಇದನ್ನು ಮಾಡಿಬಿಡಿ, ಇಷ್ಟೇ ಮಾಡಿಬಿಟ್ಟಿದ್ದೀವಿ ಇದನ್ನು ಮಾಡಿ ಲಾಸ್ಟ್ ಅಲ್ವಾ. ಸೊ ಬನ್ನಿ, ಹೊಸಬ್ರು ಯಾರಾದರೂ ನೋಡ್ತಿರ್ತೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತ್ರೀ ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ವಾಟ್ಸಪ್ಪಲ್ಲಿ ಶೇರ್ ಮಾಡಿ. ಅಷ್ಟೇ ನಾನು ಕೇಳ್ಕೊಳ್ಳೋದು. ಅವ್ರಿಗೂ ವಾಸಿ ಆದರೆ ನನಗೂ ಖುಷಿ ಅಲ್ವಾ. ಎಸ್, ನಾವು ಹೇಳಿದ ರೆಮಿಡಿ ಸುಮಾರು ಜನಕ್ಕಾಗಿದೆ, ನೈಂಟಿ ಪರ್ಸೆಂಟ್ ಆಗಿದೆ. ಇನ್ನು ಟೆನ್ ಪರ್ಸೆಂಟ್ ನೀವಾಗಿರ್ತೀರ, ಯಾಕೆ ಟ್ರೈ ಮಾಡಬಾರ್ದು ಅಲ್ವಾ. ಸೊ ಬನ್ನಿ, ಆ ಪ್ಯಾಕ್ನ ಯಾವ ರೀತಿ ಮಾಡಿದೆ ಅಂತ ಇವತ್ತು ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬಟ್ ಪ್ಯಾಚ್ ಟೆಸ್ಟ್ ಬೇಕು. ಇವತ್ತು ಏನೇನು ಪ್ರಾಡಕ್ಟ್ ನಾನು ಯೂಸ್ ಮಾಡ್ತಿದ್ದೀನೋ ಪ್ರತಿಯೊಂದಕ್ಕೂ ಪ್ಯಾಚ್ ಟೆಸ್ಟ್ ಬೇಕು. ಬನ್ನಿ, ಅದು ನೋಡ್ಕೊಂಬರೋರಂತೆ ಯಾವ ರೀತಿ ಪ್ಯಾಕ್ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಒಂದು ಡ್ರೈ ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ನೋಡಿ ಪ್ರಮಾಣ, ದಯವಿಟ್ಟು ಪ್ರಮಾಣದ ಕಡೆ ಗಮನ ಕೊಡಿ ಫ್ರೆಂಡ್ಸ್. ಇಷ್ಟು ಜಾಕಾಯಿ ಪೌಡ್ರ್ ತೊಗೊಂಡಿದ್ದೀನಿ, ಓಕೆನಾ. ನೋಡಿ, ಕಮ್ಮಿ ಪ್ರಮಾಣದಲ್ಲಿ ಮಾಡಿದೆ, ಇದು ಪೇಸ್ಟ್ ಆಗಿದೆ ಈ ಥರ, ಓಕೆನಾ. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ ಅಷ್ಟೇ, ಓಕೆನಾ. ಈಗ ಇದಕ್ಕೆ ಮುಲತಿ ಹಾಕ್ತಾಯಿದ್ದೀನಿ. ಎಟ್ಟಾಗೆ ನೋಡಿ, ನಮ್ಮ ಆಯುರ್ವೇದ ಅವ್ರದ್ದು ಮುಲತಿ ಫೈನ್. ಈಗ ಸುಮಾರು ಜನಕ್ಕೆ ನೆನ್ನೆ ಫೋನ್ ನಂಬರ್ ಕೊಟ್ಟಿದ್ದೀನಿ ಅಲ್ಲ, ಸುಮಾರು ಜನ ಆರ್ಡ್ರ್ ಮಾಡಿದ್ದೀರಾ. ಇದಕ್ಕೆ ನಾನು ಹಸಿ ಹಾಲು ಹಾಕಿ ಪೇಸ್ಟ್ ಮಾಡ್ಕೊಳ್ತೀನಿ. ಹಸಿ ಹಾಲು, ಕಾಯಿಸಿರೋದಲ್ಲ. ಇಲ್ಲಿ ಜಾಕಾಯಿ ಮತ್ತು ಹಸಿ ಹಾಲು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಕಾಯಿಸಿರೋ ಹಾಲು ಹಾಕಬೇಡಿ. ಯಾಕಂದರೆ ನಿಮಗೆ ಏನಂತೀವಿ, ಫೇಸಲ್ಲಿ ನಿಮಗೆ ರಿಯಾಕ್ಷನ್ ಆಗಬೇಕಲ್ವಾ, ಪಿಗ್ಮೆಂಟೇಷನ್ ಹೋಗಬೇಕು, ಸ್ಕಿನ್ ಕಲರಿಂಗ್ ಚೇಂಜ್ ಆಗಬೇಕು ಅಲ್ವಾ. ಸೊ ಹಸಿ ಹಾಲು ಆಲೂಗೆಡ್ಡೆ ರಸನ ಯಥೇಚ್ಛವಾಗಿ ಫೇಸ್ ಮೇಲೆ ಟ್ಯಾಪ್ ಮಾಡ್ಕೊಳ್ಳಿ. ಸೊ ನೋಡಿ, ರೆಡಿ ಇದೆ ಇದು. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿ ಈ ರೀತಿ ಇದೆ, ಓಕೆನಾ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಓಕೆನಾ. ಆಯಿಲ್ ಕೆಲವ್ರಿಗೆಲ್ಲ ಆಯಿಲ್ ನಂಬರ್ ಕೊಟ್ಟಿದ್ದೀನಿ ಎಲ್ಲಿ ಸಿಗುತ್ತೆ ಅಂತ. ಕೆಲವ್ರು ಪೌಡರ್ಸ್ದು ಓನರ್ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ಸ್ ನಂಬರ್ ಕೊಟ್ಟಿದ್ದೀನಿ, ಓಕೆನಾ. ಸೊ ಮಧ್ಯ ಡೀಲಿಂಗ್ ಯಾರು ಬೇಡ, ನೀವುಂಟು ಓನರ್ ಹತ್ರ ಮಾತಾಡ್ಕೊಳ್ಳಿ, ಕೊರಿಯರ್ ಮಾಡ್ಕೊಳ್ಳಿ. ಯಾರು ಬೇಡ, ಸುಮ್ಮನೆ ದುಡ್ಡು ಯಾಕೆ ವೇಸ್ಟ್ ಮಾಡ್ತೀರಾ, ಅವ್ರು ಕೊಟ್ಕೊಂಡು ಇವ್ರು ಕೊಟ್ಕೊಂಡು ಅಲ್ವಾ. ನೀವೇ ಮಾತಾಡಿ. ಕೊರಿಯರ್ ಚಾರ್ಜು ಇವಾಗ ಮೀಡಿಯೇಟರ್ ಕೊಡೋದನ್ನ ನೀವೇ ತರಿಸ್ಕೊಳ್ಬೋದಲ್ಲ ಕೊರಿಯರ್ ಚಾರ್ಜಲ್ಲಿ. ಹೇಮಾ ನಾಗರಾಜು ಇಲ್ಲ ಮಧ್ಯದಲ್ಲಿ, ನನಗೆ ಅದೆಲ್ಲ ಇಷ್ಟನೇ ಆಗಲ್ಲ. ಯಾಕಂದರೆ ನಾವು ಕರೆಕ್ಟಾಗಿ ನಿಯತ್ತಾಗಿ ದುಡಿದ್ರೆ ಅದು ಡಬಲ್ ಆಗುತ್ತೆ ಒಂದಿನ ಅಲ್ವಾ. ಸೊ ನೋಡಿ, ಈಗ ಸುಮಾರು ಒಂದು ಅರ್ಧ ಚಮಚದಷ್ಟು ನಮ್ಮ ನಲ್ಲಪ್ಪ ಮರಾಡಿ, ಓಕೆನಾ. ಫಸ್ಟು ಕಡಲೆ ಹಿಟ್ಟಲ್ಲಿ ಮುಖ ವಾಶ್ ಮಾಡಿರಬೇಕು. ನಾನೀಗಾಗಲೇ ವಾಶ್ ಮಾಡಿದ್ದೀನಿ ಮುಖನ. ನಾನು ವೀಡಿಯೋಸಲ್ಲಿ ತೋರಿಸಿದ್ದೀನಿ ಯಾವ ರೀತಿ ಕಡಲೆ ಹಿಟ್ಟಲ್ಲಿ ಮುಖ ವಾಶ್ ಮಾಡಬೇಕು ಅಂತ. ಗೊತ್ತಿಲ್ಲ ಅಂದರೆ ಮತ್ತೊಮ್ಮೆ ನಾನು ಆ ವೀಡಿಯೋದು ಲಿಂಕ್ ಶೇರ್ ಮಾಡ್ತೀನಿ. ಎಲ್ಲೆಲ್ಲಿ ನಿಮಗೆ ಪಿಗ್ಮೆಂಟೇಷನ್ ಇದೆಯೋ ಅಲ್ಲೆಲ್ಲ ಧಾರಾಳವಾಗಿ ಹಾಕಿ ಒಂದು ಐದು ನಿಮಿಷ ನೋಡಿ ಮಸಾಜ್ ಮಾಡಿ, ಏನೂ ಆಗಲ್ಲ. ಮತ್ತು ನಿಮಗೆ ಇದು ಪ್ಯಾಚ್ ಟೆಸ್ಟು. ಆಮೇಲೆ ಕೆಲವ್ರಿಗೆ ಅರ್ಶಿನ ಅಲರ್ಜಿ ಅಂತಿರುತ್ತೆ. ಇದೆಲ್ಲ ಅಶ್ವಗಂಧ, ಅರ್ಶಿನ, ಸುಮಾರು ಒಂದು ಹನ್ನೊಂದು ಹದಿನೈದು ಥರ ಗಿಡಮೂಲಿಕೆಗಳಿರುತ್ತೆ. ನೀವು ಫ್ರೀ ಆದರೆ ಒಂದು ಸಲ ಇಲ್ಲಿ ಚೆಕ್ ಮಾಡಿ, ಇಲ್ಲಿ ಕೊಟ್ಟಿದ್ದಾರೆ. ಪ್ಯಾಚ್ ಟೆಸ್ಟ್ ಆಗಬೇಕಿದು, ಓಕೆನಾ. ಪ್ಯಾಚ್ ಟೆಸ್ಟ್ ಅಂದರೆ ಇಲ್ಲಿ ಹಾಕ್ಬಿಟ್ಟು ರಾತ್ರಿ ನೀವು ಪಾತ್ರೆ ಎಲ್ಲ ತೊಳೆದ್ಮೇಲೆ ಎಲ್ಲ ಮುಗಿದು ಮಲ್ಗಕ್ಕೆ ಹೋಗ್ತೀರಲ್ಲ, ಪೌಡ್ರ್ ಆಗಲಿ ಎಣ್ಣೆ ಆಗಲಿ, ಪೌಡ್ರ್ ಆದರೆ ನೀರಲ್ಲಿ ಕಲಸಿ, ಆಯಿತಾ. ಇದನ್ನು ಎಣ್ಣೆ ಆದರೆ ಇಲ್ಲಿ ಹಾಕ್ಕೊಂಡು ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ನಿಮ್ಗೆ ಇರಿಟೇಷನ್ ಏನೂ ಆಗಿಲ್ಲ ಅಂದರೆ ನಿಮ್ಗೆ ಆಗಿಬರುತ್ತೆ. ಎಷ್ಟೋ ಸಲ ಈ ಥರ ಅಪ್ಲೈ ಮಾಡಬೇಕಾದ್ರೂ ನಿಮಗೆ ಇರಿಟೇಷನ್ ಆಗುತ್ತೆ, ಸ್ವಲ್ಪ ಹುಷಾರಾಗಿರಿ, ಆ ಟೈಮಲ್ಲಿ ಆಗಲ್ಲ. ನಿನ್ನೆ ಒಬ್ಬರು ಚಂದ್ರಕಲಾ ಮ್ಯಾಮ್ಗೆ ಪಾಪ ಅವ್ರಿಗೆ ಇದಾಗಲಿಲ್ಲ, ಅವ್ರಿಗೆ ಹೋಮ್ ರೆಮಿಡೀಸ್ ಮಾಡಬೇಕು ಅವರು, ಆಯಿತಾ. ಇವಾಗ ಶೋಭಾ ಮ್ಯಾಮ್ಗಾಯಿತು, ಪದ್ಮಜ ಮ್ಯಾಮ್ಗಾಯಿತು, ಸುನಂದ ಮ್ಯಾಮ್ಗಾಯಿತು, ಉಷಾ ಜಯಂತಿ ಮ್ಯಾಮ್ಗಾಯಿತು ಅಲ್ವಾ. ಸೊ ನಿಮ್ಗೆ ಹಾಕಬೇಕು ಅಂದರೆ ನೀವು ಇದು ಮಾಡಬೇಕು ಪ್ಯಾಚ್ ಟೆಸ್ಟು, ಓಕೆ. ಇದು ಅಪ್ಲೈ ಮಾಡಿ ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಹೀಗೆ ಬಿಟ್ಬಿಡ್ತೀನಿ, ವಾಶ್ ಮಾಡಲ್ಲ ನಾನು, ಓಕೆ. ಇಪ್ಪತ್ತೈದು ನಿಮಿಷ ಅರ್ಧ ಗಂಟೆ ಆಯಿತು. ಈಗ ಪ್ಯಾಕ್ ಹಾಕ್ತೀವಿ, ವಾಶ್ ಮಾಡಿಲ್ಲ, ಓಕೆನಾ. ಪ್ಯಾಕ್ ತೊಗೊಂಡ್ಬಂದು ಹಾಕ್ತೀನಿ, ನೋಡ್ಕೊಂಡ್ರಲ್ಲ ಪ್ಯಾಕ್ ಯಾವ ರೀತಿ ಮಾಡೋದಂತ. ಇವಾಗ ಅದನ್ನು ಫೇಸ್ ಮೇಲೆ ಅಪ್ಲೈ ಮಾಡಿ. ಮುಲತಿ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಜಾಕಾಯಿ ನಿಮ್ಗೆ ಆಗತ್ತಾ ಅಂತ ಫಸ್ಟ್ ನೋಡ್ಕೊಳ್ಳಿ.
ಸುಮಾರು ಜನ ವೈಟ್ ಪ್ಯಾಚಸ್ಗೆ ಕೇಳ್ತಾಯಿದ್ರಿ. ನನಗೆ ಡೆಫಿನೆಟಾಗಿ ವೈಟ್ ಪ್ಯಾಚಸ್ ಬಗ್ಗೆ ಇನ್ಫಾರ್ಮೇಷನ್ ಇಲ್ಲ, ನಾನು ಸ್ಟಡಿ ಮಾಡ್ತೀನಿ ನೋಡೋಣ, ಏನಾರು ನಾನು ತರ್ಬೋದಾ ವೈಟ್ ಪ್ಯಾಚಸ್ಗೆ ಅಂತ. ಸುಮಾರು ಜನ ನನಗೆ ನನಗೆ ಒಂಥರ ಬೇಜಾರಾಯಿತು. ನಾನು ಸ್ವಲ್ಪ ಕಾಲಾವಕಾಶ ಕೊಡಿ, ಒಬ್ರಿಗೆ ಹಾಕಿದ್ದೀನಿ. ಸುಮಾರು ಜನ ಮೆಸೇಜ್ ಮಾಡಿದರು, ಅದರಲ್ಲಿ ಒಬ್ರಿಗೆ ಮಾತ್ರ ಹಾಕಿದೆ, ಯಾಕಂದರೆ ತುಂಬ ಕಮೆಂಟ್ಸ್ ಬರ್ತಿತ್ತು. ಸೊ ನಾನು ಒಂದು ಟ್ರೈ ಕೊಡಬೇಕು ಅವ್ರಿಗೆ. ಸೊ ನೋಡೋಣ, ನಾನು ಅದ್ರ ಬಗ್ಗೆ ಸ್ಟಡಿ ಮಾಡ್ತೀನಿ, ಡಾಕ್ಟರ್ಸ್ನು ಕನ್ಸಲ್ಟ್ ಮಾಡ್ತೀನಿ ಅದ್ರ ಬಗ್ಗೆ, ನೋಡೋಣ, ಓಕೆನಾ. ಇದು ಸುಮಾರು ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ಇದನ್ನು ವೈಪ್ ಔಟ್ ಮಾಡ್ತೀನಿ. ಇಲ್ಲಿ ಜಾಕಾಯಿ ಮತ್ತು ಮುಲತಿ ನಿಮ್ಗೆ ಆಗಿ ಬರಬೇಕು, ಪ್ಯಾಚ್ ಟೆಸ್ಟ್ ಮಾಡಲೇಬೇಕು. ಓಕೆ ಫ್ರೆಂಡ್ಸ್, ಏಯ್ಟ್ ಮಿನಿಟ್ಸ್ ಆಗಿದೆ ನೋಡಿ. ಮುಲತಿ ಸ್ಕಿನ್ ಗ್ಲೋಯಿಂಗ್ ಮಾಡುತ್ತೆ. ಓಕೆ, ನಾನು ಬಳಸಿರೋ ಎರಡೂ ಆಯುರ್ವೇದಿಕ್ ಪದಾರ್ಥ, ಮುಲತಿ ಆಗಿರ್ಬೋದು, ಜಾಕಾಯಿ ಆಗಿರ್ಬೋದು. ಎಟ್ಟಗೆ ನಲಪ ಮರಾಡಿ complete Kottakkal Ayurvedic product. Fine. So ಇಲ್ಲಿ ನಾನು ಬಳಸ್ತಿರೋದು ಇವಾಗ ಇಷ್ಟು ಜನ ನನ್ನ ಸಕ್ಸಸ್ ಸ್ಟೋರಿ ಹೇಳಿದ್ನಲ್ಲ, ಯಾವ್ದಾದ್ರು ಇಂಗ್ಲೀಷ್ ಮೆಡಿಸನ್ನೆಲ್ಲ ಹೇಳಿದ್ದೀನಾ? ಖಂಡಿತವಾಗ್ಲೂ ಇಲ್ಲ, ಎಲ್ಲ ಆಯುರ್ವೇದಿಕ್ ಬೇಸ್ಡೆ. ಸೊ ಇವರು ಎಕ್ಸಾಂಪಲ್ ಇವತ್ತು ಶೋಭಾ ಮ್ಯಾಮ್ದು ತೊಗೋಣ, ಅವ್ರು ಸ್ಟಾರ್ಟಿಂಗಲ್ಲಿ ಅವ್ರಿಗೆ ಇಪ್ಪತ್ತು ಪರ್ಸೆಂಟ್ ವಾಸಿ ಆಯಿತು ಅಂತ ಹೇಳಿದ್ರು. ಅದಕ್ಕೆ ಮುಂಚೆ ಅವರು ಕೆಲವರೊಬ್ಬರು ಕೆಲವರು ಥರ ಒಂದಿನ ಹಾಕಿ ಬಿಟ್ಬಿಡ್ಲ ನಾನು, ವಾಸಿ ಆಗಲಿಲ್ಲ ಅಂತ ನೋಡಿದ್ದೆ. ಇವತ್ತು ಅವ್ರ ಸಕ್ಸಸ್ ಸ್ಟೋರಿ ನಾವೆಲ್ಲ ಕೇಳೋಕ್ಕಾಗ್ತಿರ್ಲಿಲ್ಲ ನೋಡಿ. ಸೊ ನಾನು ಎಣ್ಣೆ ಹಾಕ್ಕೊಂಡು ಅರ್ಧ ಗಂಟೆ ಬಿಟ್ಟು ಪ್ಯಾಕ್ ಹಾಕ್ಕೊಂಡು ಈಗ ಒದ್ದೆ ಕಾಟನಲ್ಲಿ ವೈಪ್ ಮಾಡ್ಕೊಂಡಿದ್ದೀನಿ. ಇಷ್ಟೇ ಪ್ರೊಸೀಜರ್, ಓಕೆನಾ. ಎಷ್ಟು ಗ್ಲೋ ಆಗಿದೆ ನೋಡಿ ಸ್ಕಿನ್ನು. ಸೊ ನಿಮ್ಮ ಸ್ಕಿನ್ನು ಇದೇ ಥರ ಇದಕ್ಕಿಂತ ಚೆನ್ನಾಗಾಗತ್ತೆ ಅಂತ ನಾನು ಗ್ಯಾರಂಟಿ ಕೊಡ್ತೀನಿ. But give it a try, patch test must, ಓಕೆನಾ. ಇವತ್ತು ಸಕ್ಸಸ್ ಸ್ಟೋರಿ ಯಾರ್ಯಾರು ನೋಡಿದಾರೋ ಪಿಗ್ಮೆಂಟೇಷನ್ಗೆ, ಇದಕ್ಕೆಲ್ಲ ಜಾದು ನೈಂಟಿ ಪರ್ಸೆಂಟ್ ನಲಪ ಮರಾಡಿ ಆದರೆ ಟೆನ್ ಪರ್ಸೆಂಟ್ ನಮ್ಮ ಜಾಕ ಇದು. ಸೊ ಸುಮಾರು ವರ್ಷದಿಂದ ಹದಿನಾಲ್ಕು ವರ್ಷದಿಂದ ಒಬ್ರಿಗಿತ್ತು. ಅವರು ಅಕ್ಕ ನನಗೆ ಜಾಕಾಯಿಂದ ಹೋಯಿತು ಅಂತ ಹೇಳಿದ್ರು. ನಂಗೆ ತುಂಬ ಖುಷಿ ಆಯಿತು ಅದನ್ನು ಕೇಳಿ. So yet again patch test is necessary. So ಇವತ್ತಿನ ವೀಡಿಯೋ ತುಂಬ ಬೆನಿಫಿಷಿಯಲ್ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ. ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಹೋಗಬಲ್ಲ. Thank you for watching.